ಇವತ್ತು ನಮ್ಮ ಚಿಕ್ಕ ಹಿಡುವಳಿದಾರರು ಯಾಕೆ ನಷ್ಟ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಖರ್ಚು ಜಾಸ್ತಿ ಆಗ್ತಾ ಇದೆ, ವಹಿವಾಟ ಕಡಿಮೆ ಆಗಿ ನೀವು ಹೆಚ್ಚಿಗೆ ಉತ್ಪಾದನೆ ಮಾಡಿದರೂ ಸಹ ಲಾಭ ಆಗ್ತಾ ಇಲ್ಲ. ಚಿಕ್ಕ ಹಿಡುವಳಿದಾರರನ್ನ ಏಕತ್ರಿತವಾಗಿ ಮಾಡಿ ಅವರಿಗೆ ಈ ಖರ್ಚ ವೆಚ್ಚವನ್ನು ಪ್ರತಿ ಎಕರೆಗೆ ಹೇಗೆ ಕಡಿಮೆ ಮಾಡಬೇಕು ಅದನ್ನ ಕಲಿಸ್ಕೊಡ್ಲಿಕ್ಕೆ ಈ ಸಂಘಟನೆಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ದೇಶದಲ್ಲಿ 86% ಚಿಕ್ಕ ಹಿಡುವಳಿದಾರಿದ್ರಿಂದ ಎಲ್ಲರೂ ಈ ರೈತ ಸಮೂಹದಲ್ಲಿ ಬರಲಿಕ್ಕೇ ಬೇಕು, ಅಂದರೆ ಮಾತ್ರ ಇದು ಲಾಭ ಹಾಕ್ಲಿಕ್ಕೆ ಸಾಧ್ಯ. ಇವತ್ತು ಯುರೋಪ್ ರಾಷ್ಟ್ರಗಳಲ್ಲಿ ಆಗಲೇ ಸುಮಾರು 40 ವರ್ಷಗಳಿಂದ ಈ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದಾರೆ. ಯಾಕಂದ್ರೆ ಯುರೋಪ್ದಲ್ಲಿ ಕೂಡ ಅಂತ ದೊಡ್ಡ ಹಿಡುವಳಿಗಳಿಲ್ಲ, ನಮಗಿಂತ ದೊಡ್ಡದಾಗಿವೆ. ಆದ್ರೆ ಅಮೆರಿಕ ದೇಶಕ್ಕೆ ತುಲನೆ ಮಾಡಿದಲ್ಲಿ ಅಂತ ದೊಡ್ಡ ಹಿಡುವಳಿಗಳಿಂದ ಅಲ್ಲಿಲ್ಲ. ನಿಧಾನವಾಗಿ ಅವರು ಕಲ್ತ್ಕೊಂಡಿದ್ದಾರೆ. ಆ ರೀತಿ ನಾವು ಕೂಡ ನಮ್ಮ ದೇಶದಲ್ಲಿ ಒಂದಾಗಿ ಬಾಳುವ ಪರಿಚಯವನ್ನು ಮಾಡಿಕೊಳ್ಬೇಕು. ಇಲ್ಲಿ ಯಾವುದೇ ಜಾತಿ ಬರಬಹುದು, ಧರ್ಮ ಬರಬಾರದು, ಭಾಷೆ ಬರಬಾರದು, ವೈಯಕ್ತಿಕ ಹಿತಾಸಕ್ತಿ ಬರಬಾರದು, ವೈಯಕ್ತಿಕ ವೈರತ್ವ ಬರಬಾರದು. ಯಾಕಂದ್ರೆ ಯಾರೇ ಒಬ್ಬ ವ್ಯಕ್ತಿ ಅಥವಾ 10 ವ್ಯಕ್ತಿಗಳು ಅದನ್ನ ಕೆಡಿಸ್ಬಿಟ್ರೆ ಪೂರ್ತಿ ಎಲ್ಲ ಕೆಟ್ಟಂಗೆ ಆಗ್ಬಿಡುತ್ತೆ. ಅದನ್ನ ದಯಮಾಡಿ ತಾವು ತಿಳ್ಕೊಳ್ಬೇಕು. ಇವತ್ತು ನಮ್ಮ ದೇಶದಲ್ಲಿ ನನ್ನ ಪ್ರಕಾರ ಕನಿಷ್ಠ 1 ಲಕ್ಷ ಇಂಥ ರೈತರ ಸಂಘಟನೆಗಳು ಬೇಕಾಗಿವೆ. ಇವತ್ತು ನಮ್ಮ ಗುರಿ ಎಷ್ಟಿದೆ? 10,000 ಮಾತ್ರ ಇದೆ. 10,000 ಏನು ದೊಡ್ಡದಲ್ಲ, 1 ಲಕ್ಷ ಮಾಡಬೇಕು. 1 ಲಕ್ಷ ಮಾಡಬೇಕು ಅಂತಂದ್ರೆ ಈ 10,000 ಕೈಗೆತ್ಕೊಂಡಿವಿ ನಾವು, ಅವು ಎಲ್ಲ ಯಶಸ್ವಿ ಆಗ್ತೇವೆ ಅಂತ ತೋರಿಸ್ಬೇಕು. 3 ವರ್ಷಕ್ಕಾಗಿ ಸರ್ಕಾರ ನಿಮಗೆ ಸಹಾಯ ಮಾಡುತ್ತೆ, ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ಬೇಕು. ಈಗ ಯಾವ ರೀತಿ ರವಿ ಸಜ್ಜನರ್ ಹುನ್ಗುಂದ ಒಂದು ಚಿಕ್ಕ ಊರಿನಲ್ಲಿ ಮಾಡಿದ್ದಾರೆ, ಅದು ಬಹಳ ಯಶಸ್ವಿಯಾದದ್ದು. ಇದೇ ರೀತಿ ನೀವು ನಾಸಿಕ್ ಹೋದ್ರೆ ವಿಕಾಸ್ ಸಿಂಧೆ, ವಿಲಾಸ್ ಸಿಂಧೆ ಅಂತ ಹೇಳಿ ಇವತ್ತು ನಮ್ಮ ಇಡೀ ದೇಶದಲ್ಲಿ ಆ ಸಮೂಹದ ರೈತರು ದ್ರಾಕ್ಷಿ ಬೆಳೆಯನ್ನ ಪರದೇಶಕ್ಕೆ ರಫ್ತು ಮಾಡಲಿಕ್ಕೆ ನಂಬರ್ 1 ಇದ್ದಾರೆ. 2019ರವರೆಗೆ ಮಹೀಂದ್ರದವರು 1ನೇ ಸ್ಥಾನದಲ್ಲಿದ್ದರು. 2020ರಿಂದ ರೈತರು ಆ ಶಿಂದೆಯವರ ಸಮೂಹ ಏನಿದೆ ನಾಸಿಕ್ದಲ್ಲಿ ಇವತ್ತು ನಂಬರ್ 1 ಸ್ಥಾನಕ್ಕೆ ಬಂದಿದ್ದಾರೆ. ಅದಕ್ಕಿಂತ ಮುಂಚೆ ನೋಡಿ, ನಮ್ಮ ದೇಶದಲ್ಲಿ ಕ್ಷೀರ ಕ್ರಾಂತಿಯಾಗಿದೆ. ಹೇಗಾಯ್ತು? ಭಾರತ ದೇಶ ನಮ್ಮಲ್ಲೇನು 2 ಎಮ್ಮೆ, 2 ಹಸು, ಭಾಳ ಆದ್ರೆ 5, 10. ನಮ್ಮ ಭೂ ರಹಿತ ಕಾರ್ಮಿಕರು, ಚಿಕ್ಕ ಹಿಡುವಳಿದಾರರು 1, 2 ಹಸು ಎಮ್ಮೆ ಇಟ್ಕೊಂಡು ಈ ಸಮೂಹದ ಮುಖಾಂತರ, ಕೋಆಪರೇಟಿವ್ ಸೊಸೈಟಿ ಮುಖಾಂತರ 215 ಮಿಲಿಯನ್ ಟನ್ ಉತ್ಪಾದನೆ ಮಾಡ್ತಾ ಇದೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಇಡೀ ಜಗತ್ತಿಗೆ ಮಾದರಿಯಾಗುವಂತ ಕ್ಷೀರ ಕ್ರಾಂತಿಯನ್ನು ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಆಗಿದೆ, ನಮ್ಮ ಹೆಣ್ಣು ಮಕ್ಕಳೇ ಮಾಡಿದ್ದಾರೆ, ನಮ್ಮ ಚಿಕ್ಕ ಹಿಡುವಳಿದಾರೆ ಮಾಡಿದ್ದಾರೆ. ಅಲ್ಲಿ ಆಗಿದ್ದನ್ನ ಕೃಷಿಯಲ್ಲಿ ಯಾಕೆ ಆಗಬಾರ್ದು? ಇದನ್ನು ದಯಮಾಡಿ ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಅಂದಾಗ ಮಾತ್ರ ನಾವು ಈಗ ಸಾವಿರಾರು ಕೋಟಿ, 10,000 ಕೋಟಿ ರೂಪಾಯಿಗಳನ್ನ ಈ ಕೇವಲ 10,000 ಸಮೂಹಗಳನ್ನು ಬೆಳೆಸಲಿಕ್ಕೆ ಸರ್ಕಾರ ಒದಗಿಸಿದೆ. 2027-28ರವರೆಗೆ ಈ ದುಡ್ಡು ನಿಮಗೆ ಸಿಗುತ್ತೆ. ಇನ್ನು 10,000 ಆದ ನಂತರ 11,000ರಿಂದ 20,000 ನಾವು ಹೋಗಬೇಕು. ಇದೆಲ್ಲ ಯಾವಾಗ ಸಾಧ್ಯ? ಸತ್ಯ, ನಿಷ್ಠೆ, ಭಕ್ತಿ, ಶ್ರದ್ಧೆ ಇದ್ರೆ ಮಾತ್ರ ಸಾಧ್ಯ. ಕಳೆದ 20 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೆಲವೊಂದು ಯಶಸ್ವಿ ಆಗಿವೆ. Karnataka ಪರವಾಗಿಲ್ಲ, ಬೇರೆ ರಾಜ್ಯಗಳ ಜೊತೆ ತುಲನೆ ಮಾಡಿದಲ್ಲಿ ಇದು ಕೂಡ ಒಂದು ಮೊದಲನೇ ಮೂರನೇ ಸ್ಥಾನದಲ್ಲಿ ಬರುತ್ತೆ. ಆದರೆ ಒಂದನೇ ಸ್ಥಾನದಲ್ಲಿ ಯಾಕಿರಬಾರ್ದು? ಆ ಒಂದು ಹುಮ್ಮಸ್ಸಿನಿಂದ ದಯಮಾಡಿ ಎಲ್ಲರೂ ಕೆಲಸ ಮಾಡಿಕೊಳ್ಳಿ. ಆವಾಗ ಕೃಷಿ ಲಾಭದಾಯಕ ಆಗುತ್ತೆ ಮತ್ತು ನೀವು ಕೇವಲ ಅನ್ನದಾತರಲ್ಲ, ನೀವು ಕೂಡ ಲಾಭ ಉದ್ದೇಶ ಇಟ್ಕೊಂಡು ಕೃಷಿ ಮಾಡ್ತಾ ಇರುವಂತ ಉದ್ಯೋಗಿಗಳಾಗಬೇಕು.
ಈ FPOಗಳಲ್ಲಿ ಆಡಳಿತ ಒಟ್ಟಾರೆ ನಮ್ಮ ಭಾರತ ದೇಶದಲ್ಲಿ ಇವತ್ತಿನವರೆಗೂ ಸುಮಾರು 45,000 FPOಗಳಿದ್ದಾವೆ. ಯಾವ ಆ್ಯಕ್ಟಿವ್ ಆಗಿದ್ದಾವೆ, ಯಾವುದಿಲ್ಲ ಅಂತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಅಂತೇಳಿ. ಮೆಜಾರಿಟಿ ಆಫ್ the FPO ಅವು FPCಗಳು, ಅಂದರೆ ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿಗಳು. ಸೊ ಅವರು ಒಂದು ವರದಿ ಕೊಡ್ತಾರೆ, ಏನಂತಂದರೆ 45,000ರಲ್ಲಿ ಕೇವಲ ಒಂದು 29,000 ಕಾನೂನು ಪ್ರಕಾರ ಸಕ್ರಿಯವಾಗಿದೆ. 60% FPOಗಳು ಸಕ್ರಿಯವಾಗಿದೆ, ಇನ್ನು 40% ಇನ್ಆಕ್ಟಿವ್ ಅದಾವೆ ಅಂತ ಹೇಳ್ತಾರೆ. ಸಕ್ರಿಯವಾಗಿದೆ ಅಂದ ತಕ್ಷಣ ಎಲ್ಲ ಏನೋ ಲಾಭದಲ್ಲಿದ್ದಾವಂತ ಏನಿಲ್ಲ, ಕೆಲವೊಂದು ಲಾಸ್ನಲ್ಲಿ ಇರ್ಬೋದು. ಅಂದರೆ ಅವರು ಕಂಪ್ನಿ ಆ್ಯಕ್ಟ್ ಪ್ರಕಾರ ಏನು ಮಾಡಬೇಕು ದಾಖಲಾತಿಗಳನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಸೊ ಇದರ ಅರ್ಥ ಎಷ್ಟು ಲಾಭವಿದೆ ಅಂತ ಏನಾದರೂ ನಾವು ಲೆಕ್ಕ ಮಾಡಿದ್ರೆ ಒಂದು ಅಂದಾಜು ಒಂದು 30% FPOಗಳು ಲಾಭದಾಯಕ ಆಗಿರ್ಬೋದೇನೋ ಅಂತ ನಮ್ಮ ಒಂದು ಅಂದಾಜು. ಅಂದರೆ 70% either inactive or under loss. So ಇದು ಯಾಕೆ ಆಗ್ಬೋದು? ಯಾಕೆ ಕಾರಣ? ಇದನ್ನ ಆಡಳಿತ ನಡೆಸೋರೇ ಕಾರಣ. ಆಡಳಿತ ನಡೆಸೋರು ಯಾರು? ಕಂಪ್ನಿಗಳ FPOಗಳನ್ನು ಆಡಳಿತ ನಡೆಸೋರು ಯಾರು? ಬೋರ್ಡ್ ಆಫ್ ಡೈರೆಕ್ಟರ್ಸ್ಗಳು. ಬೋರ್ಡ್ ಆಫ್ ಡೈರೆಕ್ಟರ್ಗಳಿಗೆ ಏನು ನಾಯಕತ್ವ ಅವ್ರಲ್ಲಿ ಚೆನ್ನಾಗಿದ್ರೆ, ಅವರ ಆಡಳಿತದ ಒಂದು ಕಾರ್ಯವೈಖರಿ ಚೆನ್ನಾಗಿದ್ರೆ ಆಟೋಮೆಟಿಕಲಿ ಅದು ಆಡಳಿತ ಮತ್ತು ಆ FPO ಚೆನ್ನಾಗಿದ್ದೇ ಇರುತ್ತೆ. ಹಲವಾರು ಉದಾಹರಣೆಗಳನ್ನ ನಾವು ರವಿ ಸಜ್ಜನ್ ಅವ್ರದ್ದೇ ಹೇಳ್ತಾ ಇದ್ದೀವಿ. Is one of the board director. ಎಲ್ಲ ಕಡೆ ಇದೇ ತರ ಬೋರ್ಡ್ ಡೈರೆಕ್ಟರ್ಗಳು ಇರಬೇಕು ಅಂತ ಇದೆ. ಆಡಳಿತ ನಡೆಸೋರು ಬೋರ್ಡ್ ಆಫ್ ಡೈರೆಕ್ಟರ್ಗಳು, ಅವರು ಎಷ್ಟು ನಾಯಕತ್ವ ಗುಣಗಳನ್ನು ಹೊಂದಿದ್ದಾರೆ. Since it is a company act, ಇದು ಕಂಪನಿ ಆಕ್ಟ್ ನಲ್ಲಿ ರಿಜಿಸ್ಟರ್ ಆಗಿರೋದ್ರಿಂದ ಕಂಪನಿ ಆಕ್ಟ್ ಪ್ರಕಾರ ಏನು ರೂಲ್ಸ್ ಇದಾವೆ, ಲೀಗಲ್ ಇಶ್ಯೂಸ್ ಏನೇನಿದಾವೆ, ಕಾನೂನಾತ್ಮಕ ಕ್ರಮಗಳನ್ನ ನಾವು ಆ ಒಂದು ಪರಿಮಿತಿಯಲ್ಲೇನೆ ಮಾಡಬೇಕಾಗುತ್ತೆ. ಅದನ್ನ ಬಿಟ್ಟು ಮಾಡೋಕ್ಕಾಗಲ್ಲ ನಾವು. ಸೊ ಇದನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ನಮ್ಮ ಸಂಸ್ಥೆಯ ಗುರಿ ಏನಂತ ನಾವು ಮೊದಲು ನಿರ್ಧಾರ ಮಾಡ್ಕೋಬೇಕು. ಯಾವುದು ಒಂದನೇ ಗುರಿ, ಎರಡನೇ ಗುರಿ ಯಾರು, ಮೂರನೇ ಗುರಿ, ಈ ಥರ ನಾವು ಆದ್ಯತೆ ಮೇರೆಗೆ ಗುರಿಗಳನ್ನು ಮಾಡಿದಾಗ ಆ ಗುರಿಗಳನ್ನು ನಾವು ಅದನ್ನು ರೀಚ್ ಆಗಬೇಕು, ಅವುಗಳನ್ನು ಫಲಶ್ರುತಿ ತರಬೇಕಂದ್ರೆ ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಗಳು ನಿರ್ಧಾರ ಮಾಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಒಂದು ರೋಬಸ್ಟ್ ಸಿಸ್ಟಮ್ ಇರಬೇಕು. ನಿಮ್ಮಲ್ಲಿ ಇರ್ತಕ್ಕಂಥ CEOs, ಬೇರೆ ಬೇರೆ ಏನೇನು ಪದಾಧಿಕಾರಿಗಳಿದ್ದಾರೆ, ಎಲ್ಲರೂ ಒಗ್ಗೂಡಿಯಾಗಿ ಆ ಒಂದು ಗುರಿಯನ್ನು ನೀವು ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಹಲವಾರು ಮಾರ್ಗಸೂಚಿಗಳನ್ನು ಅದಾವೆ. ಸೊ ಮಾಡುವಾಗ ಪ್ರತಿಯೊಬ್ಬರು ಯಾವುದೇ ಒಂದು ನಿರ್ಣಯನ ಕೈಗೊಳ್ಳಬೇಕಾದ್ರೆ ಬೋರ್ಡ್ ಆಫ್ ಡೈರೆಕ್ಟರ್ಗಳು ಪ್ರತಿಯೊಂದು ತಮ್ಮ ರೈತರ ಸದಸ್ಯರ ಜೊತೆ ಮತ್ತು ತಮ್ಮ ಬೋರ್ಡ್ ಆಫ್ ಮೀಟಿಂಗ್ನಲ್ಲಿ ಅದರ ಮುಂದಿನ ಆಗ್ತಕ್ಕಂಥ ಸಾಧಕ ಬಾಧಕಗಳನ್ನು ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿ ಅದನ್ನು ಅನುಷ್ಠಾನಗೊಳಿಸಬೇಕಾಗುತ್ತೆ. ನಾವು ಯಶಸ್ಸು ಆಗಕ್ಕೆ ಭಾಳಷ್ಟು ಪ್ರಯತ್ನ ಮಾಡಬೇಕು. ಅದಕ್ಕೆ ಪೂರ್ವ ತಯಾರಿ ಮಾಡಿಕೊಂಡ್ರೆ ಯಶಸ್ಸು ಆಗುತ್ತೆ. ಏನೇ ಮಾಡಿದ್ರು ಅದರಲ್ಲಿ ಪಾರದರ್ಶತೆ, ಟ್ರಾನ್ಸ್ಪರೆನ್ಸಿ ಇರಬೇಕು. ಯಾಕಂದರೆ ಇಲ್ಲಿ ನಿಮ್ಮದು ಫೈನಾನ್ಸ್ ಇನ್ವಾಲ್ವ್ ಆಗುತ್ತೆ. ಆಮೇಲೆ ನಾಳೆ ಮುಂದಿನ ದಿನಗಳಲ್ಲಿ ಯಶಸ್ಸಾದರೆ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ. ಸಪೋಸ್ ನಾಳೆ ಅದು ಲಾಸ್ ಆಯಿತು, ಎಲ್ಲ ಬೋರ್ಡ್ ಮೆಂಬರ್ಗಳು ಹೊಣೆಗಾರಿಕೆಯನ್ನು ಹೊರಕ್ಕೆ ರೆಡಿ ಇರಬೇಕು. ಸೊ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಂದ ತಕ್ಷಣ ಹಲವಾರು ನೀತಿ ನಿಯಮಗಳನ್ನು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕೊಟ್ಟಿದ್ದಾರೆ. ಎಷ್ಟು ಜನ ಇರ್ತಾರೆ ಬೋರ್ಡ್ ಆಫ್ ಡೈರೆಕ್ಟರ್ಸು? 10ರಿಂದ 15, ಮ್ಯಾಕ್ಸಿಮಮ್ 15 ಜನ ಇರ್ತೀರಿ. ಸೊ 15 ಜನದಲ್ಲಿ 30% ಬೋರ್ಡ್ ಆಫ್ ಡೈರೆಕ್ಟರು ನಿವೃತ್ತಿ ಹೊಂದಬೇಕು ಪ್ರತಿ 3 ವರ್ಷಕ್ಕೂ ಅಂತಿದೆ. ಎಷ್ಟು ಜನ ಬೋರ್ಡ್ ಆಫ್ ಡೈರೆಕ್ಟರ್ಸು ನಿವೃತ್ತಿ ಹೊಂದಿದ್ದಾರೆ ಅದು ನಮ್ಗೆ ಗೊತ್ತಿಲ್ಲ. FPO team ಅಂತಂದ್ರೆ ಒಂದು ಕ್ರಿಕೆಟ್ ಟೀಮ್ ಇದ್ದಂಗೆ. ಅಲ್ಲಿ 11 ಜನ ಆಟ ಆಡ್ತಿರ್ತಾರೆ, 4 ಮಂದಿ ರಿಸರ್ವ್ ಇರ್ತಾರೆ, 15 ಜನ. ಸೊ ಇಲ್ಲಿ ಒಬ್ಬನು ವಿಕೆಟ್ ಕೀಪರ್ ಇರ್ತಾನೆ, ಒಬ್ಬನು ಕ್ಯಾಪ್ಟನ್ ಇರ್ತಾನೆ, ಇನ್ನೊಬ್ಬನು ವೈಸ್ ಕ್ಯಾಪ್ಟನ್ ಇರ್ತಾನೆ. ನಮ್ಮಲ್ಲಿ ಸಿಗ್ನೇಟರಿ ಅಥಾರಿಟಿಗೆ ನಾವು ಕ್ಯಾಪ್ಟನ್ ಅಂತ ಕರಿತಾ ಇದ್ದೀವಿ. ಸೊ ಇದರಲ್ಲಿ ಕೆಲವು ಜನ ಓಪನಿಂಗ್ ಬ್ಯಾಟ್ಸ್ಮನ್ ಹೋಗ್ತಾರೆ, ಕೆಲವು ಜನ ಬರೀ ಬೌಲರ್ ಇರ್ತಾರೆ, ಕೆಲವು ಜನ ಆಲ್ರೌಂಡರ್ ಇರ್ತಾರೆ. ಸೊ ನೋಡಿ ಏನಾಗುತ್ತೆ ಅಂತಂದ್ರೆ, 2 ಜನ ಅಂಪೈರ್ಗಳು ಇರ್ತಾರೆ. ಒಬ್ಬರು ROC ಇರ್ತಾನೆ, ಅವ ಅಂಪೈರ್ ನೋಡ್ತಾ ಇರ್ತಾನೆ ಅವನು. ಇನ್ನೊಬ್ಬನು ನಿಮ್ಮ GST income ಟ್ಯಾಕ್ಸ್ನ ಅವನೊಬ್ಬನ ಅಂಪೈರ್ ಇರ್ತಾನೆ. ಇನ್ನು ಮೇಲ್ಗಡೆ ಒಬ್ಬ ಥರ್ಡ್ ಅಂಪೈರ್ ಇರ್ತಾನೆ, ಅವನ್ನೆಲ್ಲ ನೋಡ್ತಿರ್ತಾನೆ, ನೀವು ಎಲ್ಲ ಮಾಡ್ತಾ ಇದ್ದ ಸರಿ ಇದೆಯಾ ಏನು ಅಂತ ನೋಡ್ತಿರ್ತಾನೆ. ಬೋರ್ಡ್ ಆಫ್ ಡೈರೆಕ್ಟರ್ಗಳು ಭಾಳ ಉತ್ಸುಕರು ಇರ್ತಾರೆ. ಕೆಲವೊಬ್ಬರು ಏನೇ ಮಾಡಿದ್ರು ನನಗೆ ಲಾಭ ಗಳಿಸುತ್ತೆ ಅಂತ ಹೇಳಿದ್ದಕ್ಕೆ ಅವೇನು ಮಾಡ್ತಾನೆ, ಎದುರಾಳಿ ಯಾವ ಥರ ಬಾಲ್ ಹಾಕ್ತಾನೆ ಅಂತ ಗೊತ್ತಿರಲ್ಲ ಅವನಿಗೆ. ಹೊಡಿ ಇದಕ್ಕೊಂದು 6 ಹೊಡಿ ನೀನು ಅಂತ ಹೇಳ್ತಾನೆ. 6 ಹೊಡಕ್ಕೆ ಹೋಗ್ತಾರೆ, ಕ್ಲೀನ್ ಬೋಲ್ಡ್ ಆಗ್ತಾನೆ. ನಿಮ್ಮ ರೈತ ಸದಸ್ಯರು ಮೇಲೆ ಸ್ಪೆಕ್ಟೇಟರ್ ಆಗಿ ನೋಡ್ತಿರ್ತಾರೆ ನಿಮ್ಮ ಆಟ. ನೀವು 6 ಹೊಡಕ್ಕೆ ಹೋಗಿ ಔಟ್ ಆದರೆ ನಿಮ್ಮ ಬ್ಯಾಕ್ ಸ್ಟಾರ್ಟ್ ಮಾಡ್ತಾರೆ, ಏನೋ ಮರ ಇವನು ಔಟ್ ಆದ ಅಂತೇಳಿ. ನೀವು ಒಂದೊಂದ್ಸಲ ಫೀಲ್ಡಿಂಗ್ ಮಾಡುವಾಗ ಸರಳವಾದ ಕ್ಯಾಚ್ಗಳನ್ನು ಬಿಟ್ಬಿಡ್ತಾರೆ. ಒಂದೊಂದ್ಸಲ ಎಷ್ಟು ಈಸಿಯಾಗಿ ಅದನ್ನು ಪಾರ್ ಮಾಡಬಹುದು ಅಂತ ಕ್ಯಾಚ್ಗಳನ್ನು ಬಿಟ್ಬಿಡ್ತೀರಿ. ಆವಾಗ ಈ ಥರ ನಿಮ್ಮ ವ್ಯವಹಾರದಲ್ಲಿ, ಪ್ರತಿ ವ್ಯವಹಾರದಲ್ಲಿ ಈ ಕ್ರಿಕೆಟ್ ಮ್ಯಾಚ್ ಇದ್ದಂಗೆ ಇರುತ್ತೆ ಇದು. ನಾನು ಹೇಳೋದು 11 ಮಂದಿ ಏನು ಸ್ಪೆಷಲೈಸೇಷನ್ ಇರುತ್ತೆ, ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟರು ಅದೇ ಥರ ಸಬ್ ಕಮಿಟಿಗಳನ್ನು ಮಾಡ್ಕೋಬೇಕಾಗತ್ತೆ. ಈಗ ಉದಾಹರಣೆಗೆ ಒಂದು ಇನ್ಪುಟ್ ಸಪ್ಲೈ, ಒಬ್ಬ ಬೀಜ ಕೊಡೋನು ಇರ್ತಾನೆ, ಒಬ್ಬನು ಗೊಬ್ಬರ ಕೊಡೋನು ಇರ್ತಾನೆ, ಒಬ್ಬನು ಕೆಮಿಕಲ್ ಫರ್ಟಿಲೈಸರ್ಸ್ ಕೊಡೋನು ಇರ್ತಾನೆ. ಅದೇ ಥರ ಇನ್ನೊಬ್ಬನು ಲೋನ್ ತಗೊಳ್ಳೋದು ಹೆಂಗೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಜೊತೆ ಯಾವ ಥರ ವ್ಯವಹಾರ ಮಾಡ್ಬೇಕಂದ್ರೆ ಒಬ್ಬರು ಎಕ್ಸ್ಪರ್ಟ್ ಇರ್ತಾನೆ. ಇನ್ನೊಬ್ಬನು ಬರೀ ಔಟ್ಪುಟ್ ಬಿಸ್ನೆಸ್ ಬಗ್ಗೆ ಎರಡೆರಡು ಮೂರು ಮೂರು ಜನ ಇರ್ತಕ್ಕಂಥ ಒಂದು ಸಬ್ ಕಮಿಟಿಯನ್ನ ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಲ್ಲಿ ಮಾಡಿದ್ರೆ, ಆಮೇಲೆ ನೀವು ಅಲ್ಲಿ ಏನು ಚರ್ಚೆ ಮಾಡ್ತೀರಿ ಅದನ್ನ ಮತ್ತೆ ಬೋರ್ಡ್ ಆಫ್ ಡೈರೆಕ್ಟರ್ ಮೀಟಿಂಗ್ ನಿಮ್ಮ ಮಂತ್ಲಿ ಮೀಟಿಂಗ್ನಲ್ಲಿ ತಂದಿಟ್ಟು ನೀವು ಪಾರ್ಟಿಸಿಪೇಟರಿ ಅಪ್ರೋಚ್ ಅಂದ್ರೆ ಎಲ್ಲ ರೈತ ಸದಸ್ಯರನ್ನ ಅದನ್ನ ಗಣನೆಗೆ ತಗೊಂಡು ಮಾಡಿದ್ರೆ ಮಾತ್ರ ಆಗುತ್ತೆ. ಕ್ರಿಕೆಟ್ ಮ್ಯಾಚಲ್ಲಿ ಏನಾಗುತ್ತೆ, 20-20 ಓವರ್ ಆಡಿ ಹೋಗ್ಬಿಡ್ತಾರೆ ಅಥವಾ 50-50 ಓವರ್ ಆಡಿ ಹೋಗ್ತಾರೆ. ಇಲ್ಲಿ ಆಡ್ತಕ್ಕಂಥ ಪ್ರತಿ ಓವರ್ ಒಂದೊಂದು ಟಾಸ್ಕ್ ಇದ್ದಂಗೆ ನಿಮಗೆ ನಮ್ಮ BODಗಳಿಗೆ ಒಂದೊಂದು ಟಾಸ್ಕ್, ಅದು ಒಂದೊಂದು ಬಾಲು ಒಂದೊಂದು ಆಕ್ಟಿವಿಟಿನ ನೀವು ಯಾವ ಥರ ಅದನ್ನು ಫೇಸ್ ಮಾಡ್ತೀರಿ ಅಂತಕ್ಕಂಥದ್ದನ್ನು. ಆದರೆ ಇಲ್ಲಿ ಎದುರಾಳಿಗಳು ನಮ್ಮ ಎದುರಾಳಿಗಳಲ್ಲ, they are our stakeholders, ನಮ್ಮ ಪಾರ್ಟ್ನರ್ಸ್ ಅವರು, ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್. ಎದುರಾಳಿಗಳು ಭಾಳ ಸ್ಟ್ರಾಂಗ್ ಇರ್ತಾರೆ. ಯಾಕಂದ್ರೆ ಒಬ್ಬನು ಇನ್ಪುಟ್ ಸಪ್ಲೈಯರ್ ಕಂಪನಿಯವನು ಇರ್ತಾನೆ, ಒಬ್ಬನು ಔಟ್ಪುಟ್ ತಗೊಳ್ತಕ್ಕಂಥ ಕಂಪನಿಯವನು ಇರ್ತಾನೆ, ಇನ್ನೊಬ್ಬನು ಬ್ಯಾಂಕ್ನವನು ಇರ್ತಾನೆ, ಇನ್ನೊಬ್ಬನು GST ಅವನು ಇರ್ತಾನೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಇರ್ತಾರೆ. ಅವರೆಲ್ಲ ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್. ಅಲ್ಲಿ ಇಬ್ಬರು ಗೆಲ್ಲಬೇಕು, ಎದುರಾಳಿನ ನಾವು ಸೋಲ್ಸೋದಲ್ಲ, ನಾವು ಗೆಲ್ಲಬೇಕು, ಅವನು ಗೆಲ್ಲಬೇಕು. ಹಂಗೆ ಮಾಡಿದ್ರೆ ಮಾತ್ರ ಈ FPOದಲ್ಲಿ ಆಡಳಿತವನ್ನು ಸುಧಾರಣೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಾಯಕತ್ವವನ್ನು ನಾವು ಗಳಿಸ್ಬೇಕು ಅಂತಂದ್ರೆ It's a ನಾಯಕತ್ವ ಅಂತಕ್ಕಂಥದ್ದು ಲೀಡರ್ಶಿಪ್ ಕ್ವಾಲಿಟಿ. ಅದು ನಾವು ಯಾವ ಒಂದು ಫೀಲ್ಡ್ನಲ್ಲಿ ಹೆಚ್ಚಿನ ಒಂದು ಅಪಾರ ಅನುಭವವನ್ನು ಗಳಿಸ್ಕೋಬೇಕು ಅಂತ ನಾವು ಏನು ಆಸೆ ಪಡ್ತೀವಿ, ಅದರಲ್ಲಿ ಇನ್ವಾಲ್ವ್ ಆಗಬೇಕಾಗತ್ತೆ. ನಾವು ಪ್ರತಿ ದಿವಸ ಅದರಲ್ಲಿ ಇನ್ವಾಲ್ವ್ ಆಗಬೇಕಾಗತ್ತೆ. ಯಾವುದು ಕಠಿಣ ಇದೆ ಅದನ್ನು ಇನ್ನೂ ಹೆಚ್ಚಿನ ಪರಿಶ್ರಮ ಮಾಡ್ಕೊಂಡು ತಿಳ್ಕೊಂಡ್ರೆ ಮಾತ್ರ ನಾಯಕತ್ವವನ್ನು ಗಳಿಸ್ಬೋದು. ಯಾವುದೇ ಒಂದು ಸಣ್ಣ ಆಕ್ಟಿವಿಟಿ ಮಾಡಿದ್ರು ಪ್ಲಾನ್ ಎ, ಪ್ಲಾನ್ ಬಿ ಇಟ್ಕೋಬೇಕಾಗತ್ತೆ. ಅದಕ್ಕೆ ನಾವು ರಿಸ್ಕ್ ಮಿಟಿಗೇಷನ್ ಅಂತ ಹೇಳ್ತೀವಿ. ಬಹಳಷ್ಟು ಎಫ್ ಪಿ ಒಗಳು ಇನ್ನೊಂದು ಎಫ್ ಪಿ ಒಗಳಿಗೆ ಸ್ಪರ್ಧಾತ್ಮಕವಾಗಿ ನಾವು ಕಾಂಪಿಟೇಷನ್ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಅವು ಎಂದೂ ಕಾಂಪಿಟೇಷನ್ ಆಗಬಾರ್ದು. They should coordinate. ಇಬ್ಬರು ಸಹಭಾಗಿತ್ವದಲ್ಲಿ ಕೆಲಸ ಮಾಡಬೇಕಾಗತ್ತೆ. ಅದಕ್ಕೆ ನೆಟ್ವರ್ಕಿಂಗ್ ಆಫ್ ಎಫ್ ಪಿ ಒಸ್ ಮಾಡಬೇಕು. ಬೇರೆ ಬೇರೆ ರಾಜ್ಯದಲ್ಲಿ ಏನೇನು ಎಫ್ ಪಿ ಒಗಳಿದಾವೆ ಅವುಗಳನ್ನ ನೆಟ್ವರ್ಕಿಂಗ್ ಮಾಡ್ಬೇಕಂತಕ್ಕಂಥದ್ದು ಒಂದು ಉದ್ದೇಶದಿಂದ ಲಾಸ್ಟ್ ಟೈಮ್ ನಮ್ಮ ಸೆಕ್ರೆಟರಿ ಅವರು, ನಮ್ಮ ಡೈರೆಕ್ಟ್ರು ಮತ್ತು COE ಡೈರೆಕ್ಟ್ರು ಎಲ್ಲರೂ ಹೋಗಿ ಸಹ್ಯಾದ್ರಿಯಲ್ಲಿ ಹೋಗಿ ನಾವು ಒಂದು ಈ ಥರ ಅನುಭವ ಹಂಚಿಕೆಗಳನ್ನು ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಸಹ ನಾವು ಮಾಡ್ಕೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ FPO board of ಡೈರೆಕ್ಟರ್ಸ್ಗಳನ್ನು ಮತ್ತು ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳನ್ನು ಸಹ ಅಲ್ಲಿ ಅನುಭವ ಹಂಚಿಕೆ ಕಾರ್ಯಕ್ರಮದಲ್ಲಿ ನಾವು ತೊಡಗಿಸ್ಕೊಳ್ತೀವಿ.